Hello my dear students, welcome to my channel. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ವಿಡಿಯೋ ಲೆಸನ್ನಲ್ಲಿ ನಾವು ಹತ್ತನೇ ತರಗತಿಯ ಗಣಿತ ವಿಷಯದ ಬಹುಪದೋಕ್ತಿಗಳ ಅಧ್ಯಾಯದ ಬಗ್ಗೆ ಚರ್ಚೆ ಮಾಡೋಣ. Polynomials ಚಾಪ್ಟರ್ ಬಗ್ಗೆ ನಾವು ನೋಡೋಣ. ವಿದ್ಯಾರ್ಥಿಗಳೇ, ಈ ಈ ಒಂದು ಅಧ್ಯಾಯದಲ್ಲಿ ಬರುವಂಥ ಮುಖ್ಯ ಕಲಿಕಾಂಶಗಳ್ಯಾವು ಮತ್ತು ಅಭ್ಯಾಸದಲ್ಲಿ ಬರುವಂಥ ಪ್ರಶ್ನೋತ್ತರಗಳ ಬಗ್ಗೆ ನಾವು ಬಿಡಿಸಲು ಪ್ರಯತ್ನ ಮಾಡೋಣ. ಓಕೆ ವಿದ್ಯಾರ್ಥಿಗಳೇ, ಹಾಗಾದರೆ ಬನ್ನಿ ಮೊದಲನೇದಾಗಿ ನೋಡೋಣ. ಇಲ್ಲಿ ಏನಿದೆ, ಬಹುಪದೋಕ್ತಿಗಳಂದ ತಕ್ಷಣ ನಮಗೆ ಗೊತ್ತಿರಬೇಕಾಗಿದ್ದು ಬಹುಪದೋಕ್ತಿಯ ವಿಧಗಳ ಬಗ್ಗೆ ಚರ್ಚೆ ಮಾಡೋಣ. ಓಕೆ, ಮೊದಲನೇದಾಗಿ ನಮಗೆ ಗೊತ್ತಿರಬೇಕಾಗಿದ್ದು ರೇಖಾತ್ಮಕ ಬಹುಪದೋಕ್ತಿ ಅಂತೇಳಿ. ಹಾಗಾದರೆ ಏನು, ಡಿಗ್ರಿ ಒಂದು ಆಗಿರುವ ಬಹುಪದೋಕ್ತಿಗೆ ನಾವು ರೇಖಾತ್ಮಕ ಬಹುಪದೋಕ್ತಿ ಅನ್ನುತ್ತಾರೆ ಅಂತ ಡೆಫಿನೇಷನ್ ಬರ್ತಿದ್ದೀವಿ. ಅದರ ಸಾಮಾನ್ಯ ರೂಪ ಏನಿದೆ, ಎ ಎಕ್ಸ್ ಪ್ಲಸ್ ಬಿ ಇದೆ. ಇಲ್ಲಿ ಎ ಈಕ್ವಲ್ ಟು ಏನಾಗಿರ್ತದೆ, ಜೀರೋ ಆಗಿರ್ತದೆ. ಈ ಒಂದು ರೇಖಾತ್ಮಕ ಬಹುಪದೋಕ್ತಿ ಗರಿಷ್ಠ ಒಂದು ಶೂನ್ಯತೆಯನ್ನು ಹೊಂದಿರ್ತದೆ. ಓಕೆ, ಇದು ಗೊತ್ತಿರಬೇಕು ಈ ಮಾಹಿತಿ ನಿಮಗೆ ಪರೀಕ್ಷೆಯಲ್ಲಿ ಕೇಳುವಂಥದ್ದು. ಓಕೆ, ಈಗ ನಾವು ನೋಡಿದ್ರೆ ವರ್ಗ ವರ್ಗ ಬಹುಪದೋಕ್ತಿ ಅಂದರೆ ವರ್ಗ ಬಹುಪದೋಕ್ತಿ ಅಂದರೆ ಏನು, ಡಿಗ್ರಿ ಎರಡು ಆಗಿರುವಂಥ ಬಹುಪದೋಕ್ತಿಗೆ ವರ್ಗ ಬಹುಪದೋಕ್ತಿ ಅಂತ ನಾವು ಕರಿತೀವಿ. ಇದರ ಸಾಮಾನ್ಯ ರೂಪ ಏನಿದೆ, A x square plus b x plus c. Okay, ಇದರಲ್ಲಿ ಎ ಏನಾಗಿರ್ತದೆ, a is not equal to zero ಆಗಿರ್ತದೆ. ನೋಡಿ, ಈ ವರ್ಗ ಬಹುಪದೋಕ್ತಿಗೆ ಎಷ್ಟು ಶೂನ್ಯತೆಗಳಿರ್ತವೆ ಅಂದರೆ ಗರಿಷ್ಠ ಎರಡು ಶೂನ್ಯತೆಗಳನ್ನು ಹೊಂದಿರ್ತದೆ ಇದು. ಹಾಗೆ ನೀವು ಇನ್ನೊಂದು ಬಹುಪದೋಕ್ತಿ ವಿಧ ಯಾವುದಂದರೆ ಘನ ಬಹುಪದೋಕ್ತಿ. ಇದು ಡಿಗ್ರಿ ಮೂರು ಆಗಿರುವಂಥ ಬಹುಪದೋಕ್ತಿಗೆ ನಾವು ಘನ ಬಹುಪದೋಕ್ತಿ ಅಂತ ಕರಿತೀವಿ. ಇದು ಡೆಫಿನೇಷನ್ ಇದೆ. ಇದರ ಸಾಮಾನ್ಯ ರೂಪ ಅಂದರೆ ಆದರ್ಶ ರೂಪ ಅಂತಲೂ ನಾವು ಕರಿಬೋದು. ಎ ಯಾವುದು ನೋಡಿಲಿ, ಎ ಎಕ್ಸ್ ಘಾತ ಮೂರು ಪ್ಲಸ್ ಬಿ ಎಕ್ಸ್ ಘಾತ ಎರಡು plus C x plus D. ಇಲ್ಲಿ a is not equal to zero ಅಂತ ಮೆನ್ಷನ್ ಮಾಡಬೇಕು. ಓಕೆ, ಹಾಗೆ ಘನ ಬಹುಪದೋಕ್ತಿ ಗರಿಷ್ಠ ಎಷ್ಟು ಶೂನ್ಯತೆಗಳು ಹೊಂದಿರ್ತದೆ, ಅದು ಮೂರು ಶೂನ್ಯತೆಗಳನ್ನು ಹೊಂದಿರ್ತದೆ. ಓಕೆ, ಈ ಬಹುಪದೋಕ್ತಿ ವಿಧಗಳು ಇದ್ರ ಬಗ್ಗೆ ನೀವು ಸಾಮಾನ್ಯವಾದ ನಾಲೆಜ್ ಇರಲೇಬೇಕು. ಓಕೆ, ಈಗ ನೆಕ್ಸ್ಟ್ ನೀವು ನೋಡಿದ್ರೆ ಇಲ್ಲಿ ಬಹುಪದೋಕ್ತಿಯ ಡಿಗ್ರಿ ಅಂದರೆ ಏನು ಅನ್ನೋದಂಥದ್ದು ನೋಡೋಣ ನಾವು. ಮಹತ್ತಮ ಘಾತ ಅಥವಾ ಡಿಗ್ರಿ ಅಂತ ಅದನ್ನು ಕರಿತೀವಿ. ಏನು ಮಹತ್ತಮ ಘಾತ ಅಥವಾ ಡಿಗ್ರಿ ಅಂದರೆ, ಒಂದು ಬಹುಪದೋಕ್ತಿಯಲ್ಲಿನ ಚರಾಕ್ಷರದ ಗರಿಷ್ಠ ಘಾತವನ್ನು ಅದರ ಮಹತ್ತಮ ಘಾತ ಅಥವಾ ಡಿಗ್ರಿ ಎಂದು ನಾವು ಕರಿತೀವಿ. ಓಕೆ, ಇದರ ಡೆಫಿನೇಷನ್ ಇದೆ. ಈಗ ಉದಾಹರಣೆ ನಾನು ಇಲ್ಲಿ ಬಿಟ್ಟಿದ್ದೀನಿ ನೋಡಿ, ಇಲ್ಲಿ ಫೋರ್ ಎಕ್ಸ್ ಪ್ಲಸ್ ಟು ಇದೆಯಲ್ಲ, ಇದು ಒಂದು ಬಹುಪದೋಕ್ತಿ. ಇದರ ಡಿಗ್ರಿ ಎಷ್ಟು, ಇಲ್ಲಿ ಎಕ್ಸ್ ಚರಾಕ್ಷರ ಯಾವುದಿದು ಎಕ್ಸ್ ಇದೆ, ಇದರ ಘಾತ ಎಷ್ಟಿದೆ ನೋಡಿ, ಒಂದಿದೆ. ಹಾಗಾಗಿ ಇದನ್ನು ನಾವು ಇದರ ಡಿಗ್ರಿ ಏನಂತ ಹೇಳ್ಬೋದು, ಒಂದು ಅಂತ ಬರಿಬೋದು ವಿದ್ಯಾರ್ಥಿಗಳೇ. ಅಂದರೆ ಇದು ರೇಖಾತ್ಮಕ ಬಹುಪದೋಕ್ತಿ ಆಗಿರ್ತದೆ. ಇದಕ್ಕೆ ಶೂನ್ಯತೆ ಸಹ ಒಂದಿರ್ತದೆ. ಇಲ್ಲಿ ನೋಡಿದ್ರೆ two x square minus three x plus four ಇದೆ. ಇದು ಚರಾಕ್ಷರ ಏನಿದೆ ಇದರಲ್ಲಿ ಎಕ್ಸ್ ಇದೆ. ಇದರ ಗರಿಷ್ಠ ಘಾತ ಎಷ್ಟು ನೋಡಿರಿ, ಎರಡು ಅದ. ಹಾಗಾಗಿ ಈ ಒಂದು ಬಹುಪದೋಕ್ತಿಯ ಡಿಗ್ರಿ ಎಷ್ಟು ಅಥವಾ ಮಹತ್ತಮ ಘಾತ ಎಷ್ಟು, ಎರಡು ಅಂತ ಬರೀತೀರಿ. ಇಲ್ಲಿ ನೀವು ನೋಡಿದ್ರೆ ಮೂರನೇ ಉದಾಹರಣೆಯಲ್ಲಿ ಐದು ಎಕ್ಸ್ ಘಾತ ಮೂರು ಮೈನಸ್ ಫೋರ್ ಎಕ್ಸ್ ಘಾತ ಎರಡು ಪ್ಲಸ್ ಎಕ್ಸ್ ಮೈನಸ್ ಟು ಇದೆ. ಇದರಲ್ಲಿ ಎಕ್ಸ್ ಚರಾಕ್ಷರ ಇರೋದ್ರಿಂದ ಇದರ ಗರಿಷ್ಠ ಘಾತ ಎಷ್ಟಿದೆ ನೋಡಿ, ಮೂರು ಇದೆ. ಹಾಗಾಗಿ ಇದರ ಡಿಗ್ರಿ ಎಷ್ಟಾಗ್ತದೆ, ಡಿಗ್ರಿ ಮೂರು. ಓಕೆ, ಇದು ಘನ ಬಹುಪದೋಕ್ತಿ, ಇದು ವರ್ಗ ಬಹುಪದೋಕ್ತಿ. ಇದರ ಬಗ್ಗೆ ನಿಮಗೆ ಮಾಹಿತಿ ಇರಬೇಕು. ಬಹುಪದೋಕ್ತಿಯ ಡಿಗ್ರಿಯನ್ನು ಗುರುತಿಸಲಿಕ್ಕೆ ನಿಮಗೆ ಗೊತ್ತಾಗಬೇಕು.
ಓಕೆ, ಇನ್ನೊಂದು ಪಾಯಿಂಟ್ ಏನಿದ್ರಲ್ಲಿ ಮುಖ್ಯವಾಗಿ ನಿಮ್ಗೆ ಗೊತ್ತಿರಬೇಕಾಗಿದೆ ಅಂದರೆ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧದ ಅದು ಮಾಹಿತಿ ಗೊತ್ತಿರಬೇಕು. ಏನು ಶೂನ್ಯತೆಗಳ ಮೊತ್ತಕ್ಕೆ ಒಂದು ಸೂತ್ರ ಇದೆ ನೋಡಿ, alpha plus beta equal to minus b by a. ಈ ಶೂನ್ಯತೆಗಳ ಗುಣಲಬ್ಧಕ್ಕೆ ಒಂದು ಸೂತ್ರ ಇದೆ, ಯಾವುದು? Alpha into beta equal to c by a. ಇವೆರಡೂ ಸೂತ್ರಗಳು ನಿಮಗೆ ನೆನಪಲ್ಲಿರಬೇಕು. ಓಕೆ ವಿದ್ಯಾರ್ಥಿ, ಇಷ್ಟು ಮುಖ್ಯವಾದ ಪಾಯಿಂಟ್ಸ್ಗಳನ್ನು ನೀವು ನೆನಪಲ್ಲಿಟ್ಕೊಳ್ರಿ. ಈಗ ನಾವು ಈ ಒಂದು ಇದರಲ್ಲಿ ನಾವು ಅಭ್ಯಾಸದ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆ ಮಾಡೋಣ. ಯಾವುದು ಅಭ್ಯಾಸ ಟೂ ಪಾಯಿಂಟ್ ಟೂ ಅನ್ನು ನೋಡೋಣ. ಇಲ್ಲಿ ಏನಿದೆ ಕ್ವಶನ್, ಎರಡು ಮೇನ್ ಕ್ವಶನ್ಗಳಿದೆ. ಅದರಲ್ಲಿ ಒಂದನೇದು ಏನಿದೆ ನೋಡಿ, ಈ ಕೆಳಗಿನ ವರ್ಗ ಬಹುಪದೋಕ್ತಿಗಳ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅನ್ನುವಂಥದ್ದು ಒಂದನೇ ಕ್ವಶನು. ಅದರಲ್ಲಿ ಮೇನ್ ಎಷ್ಟಿದ್ದಾವೆ? ಆರು ಕ್ವಶನ್ ಕೊಟ್ಟಿದ್ದಾರೆ. ಈಗ ಎರಡನೇ ಮೇನ್ ಕ್ವಶನಲ್ಲಿ ಈ ಕೆಳಗಿನವುಗಳನ್ನು ಕ್ರಮವಾಗಿ ಶೂನ್ಯತೆಗಳ ಮೊತ್ತ ಹಾಗೂ ಗುಣಲಬ್ಧವನ್ನಾಗಿ ಹೊಂದಿರುವ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಶೂನ್ಯತೆ ಮತ್ತು ಏನು ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕೊಟ್ಟರೆ ನೀವು ವರ್ಗ ಬಹುಪದೋಕ್ತಿ ಕಂಡುಹಿಡಿಬೇಕು. ಓಕೆ, ಬನ್ನಿ ವಿದ್ಯಾರ್ಥಿಗಳು, ಈಗೇನು ಮಾಡೋಣ, ಮೊದಲೇ ಒಂದನೇ ಮೇನ್ ಕ್ವಶನಲ್ಲಿರುವಂಥ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ ಬನ್ನಿ. ಹಾಗಾದರೆ ನೋಡಿ ವಿದ್ಯಾರ್ಥಿಗಳಲ್ಲಿ, ಒಂದನೇದು ಏನು ಮೇನ್ ಕ್ವಶನ್ ಇದೆ, ಈ ಕೆಳಗಿನ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಹಾಗೆ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ನಾವು ತಾಳೆ ನೋಡಬೇಕು, ಟ್ಯಾಲಿ ಮಾಡಬೇಕಾಗುತ್ತೆ. ಓಕೆ, ಈಗ ಒಂದನೇ ಕ್ವಶನ್ ಏನೇನಿದೆ ನೋಡಿ, x square minus two x minus eight. ಯಾವ ರೀತಿ ನೀವು ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಬೇಕು ಅನ್ನೋದನ್ನು ನೋಡೋಣ. ಈಗ ಬಿಡಿಸೋಣ. ಇಲ್ಲಿ x square minus two x minus eight ಇದೆ. ವಿದ್ಯಾರ್ಥಿಗಳೇ, ನಮಗೇನು ಗೊತ್ತಿರಬೇಕು, ಇಲ್ಲಿ ಬಹುಪದೋಕ್ತಿಯನ್ನು ಬಿಡಿಸಬೇಕಾದ್ರೆ ಸೊಲ್ಯೂಷನಲ್ಲಿ ಬರ್ಕೊಳ್ಳೋಣ. ನಮಗೆ ಕೊನೆಯ ಪದ ಎಷ್ಟಿದೆ ನೋಡಿ, ಮೈನಸ್ ಏಯ್ಟ್ ಇದೆ. ಓಕೆ, ಈ ಮೈನಸ್ ಏಯ್ಟು ಮತ್ತು ಮಧ್ಯದ ಪದ ಎಷ್ಟು, ಮೈನಸ್ ಎರಡು. ಇವುಗಳ ಎರಡರ ಸಂಬಂಧವನ್ನು ನೋಡಬೇಕು. ಇಲ್ಲಿ ಮೈನಸ್ ಎಂಟು ಯಾವುದಂದರೆ ಇದು ಎರಡು ಸಂಖ್ಯೆಗಳ ಅಪವರ್ತನಗಳ ಗುಣಲಬ್ಧ ಆಗಿರಬೇಕು. ಯಾವುದಾದ್ರೂ ಎರಡು ಸಂಖ್ಯೆಗಳು ತೆಗೆದುಕೊಂಡು ಗುಣಿಸಿದರೆ ಎಷ್ಟು ಬರಬೇಕು, ಮೈನಸ್ ಎಂಟು ಬರಬೇಕು. ಅದೇ ಅವೆರಡೇ ಸಂಖ್ಯೆಗಳನ್ನು ಕೂಡಿಸಿ ಅಥವಾ ಕಳೆದ್ರೆ ನಮಗೆ ಎಷ್ಟು ಬರಬೇಕು, ಮೈನಸ್ ಎರಡು ಬರಬೇಕು. ಅಂಥ ಎರಡು ಸಂಖ್ಯೆಗಳನ್ನು ನಾವು ಇಲ್ಲಿ ತೆಗೆದುಕೊಳ್ಬೇಕು. ಯಾವುದಾದ್ರೂ ಹೇಳ್ರಿ. ಓಕೆ ರೈಟ್, ನಾಲ್ಕೆರಡೇ ಎಂಟಾಗುತ್ತಲ್ವ, ನಾಲ್ಕೆರಡೇ ಎಂಟಾಗುತ್ತದ. ಇಲ್ಲಿ ನೀವು ನೋಡಬೇಕಾದ್ರೆ ಮೈನಸ್ ಬರಬೇಕಾಗಿ ನಮಗಾಗಿರೋದ್ರಿಂದ ಏನು ಮಾಡೋಣ, ದೊಡ್ಡ ಸಂಖ್ಯೆಗೆ ಮೈನಸ್ ಫೋರ್ ತೊಗೊಳ್ಳೋಣ, ಇದು ಪ್ಲಸ್ ಟು ತೊಗೊಳ್ಳೋಣ. ಪ್ಲಸ್ ಮೈನಸ್ ಇದ್ದಾಗ ಏನು ಮಾಡ್ತೀರಿ, ಕಳಿತೀರಿ. ನಾಲ್ಕರಲ್ಲಿ ಎರಡು ಹೋದ್ರಷ್ಟು ಎರಡು, ದೊಡ್ಡ ಸಂಖ್ಯೆ ಮೈನಸ್ ಇದೆಯಲ್ಲ, ಮೈನಸ್ ಬರೀತೀರಲ್ವ. ಹಾಗಾಗಿ ಇಲ್ಲಿ ಮೈನಸ್ ಬರಬೇಕಾಗಿತ್ತು ಅಂದರೆ ನೀವೇನು ಮಾಡಿ, ದೊಡ್ಡ ಸಂಖ್ಯೆಗೆ ಏನು ತೊಗೊಳ್ಳಿ, ಮೈನಸ್ ಚಿಹ್ನೆಯನ್ನು ತೆಗೆದುಕೊಳ್ಳಿ. ಇಲ್ಲಿ ಗುಣಾಕಾರ ಮಾಡಿದಾಗ ಅಷ್ಟೇ ಆಗುತ್ತೆ ನೋಡಿ, ಮೈನಸ್ ಫೋರ್ ಇಂಟು ಟೂ ಮಾಡಿದ್ರೆ ನಾಲ್ಕು ಎರಡೇ ಎಂಟು ಆಗ್ತದೆ, ಪ್ಲಸ್ ಮೈನಸ್ ಇಂಟು ಪ್ಲಸ್ ಏನಾಗ್ತದೆ, ಮೈನಸ್ ಆಗ್ತದೆ. ಓಕೆ, ಅಂದರೆ ಅಪವರ್ತನಗಳು ಯಾವುವು, ಮೈನಸ್ ನಾಲ್ಕು ಮತ್ತು ಪ್ಲಸ್ ಎರಡು. ಈ ರೀತಿ ನಾವನ್ನು ತಿಳ್ಕೊಂಡಾದಮೇಲೆ ಇವುಗಳನ್ನು ಅಪವರ್ತನಗಳನ್ನು ಬರೆಯೋಣ. ಈಗ ಯಾವ ರೀತಿ ನೋಡಿ, ಇಲ್ಲಿ ಎಕ್ಸ್ ಸ್ಕ್ವೇರ್ ಮೈನಸ್ ಯಾವ್ದು ಬರ್ಕೋಬೇಕು, ಟೂ ಎಕ್ಸ್ ಬದಲಿ four x plus two x, ಕೊನೆಯ ಪದ ಹಾಗೆ ಬರೀಬೇಕು, ಮೈನಸ್ ಏಟನ್ನು ಹಾಗೆ ಬರೀಬೇಕು. ಅಂದರೆ ಮಧ್ಯದ ಪದ ಮಾತ್ರ ನಾವು ಬಿಡಿಸ್ಕೊಳ್ಬೇಕು. ನಾಲ್ಕೆರಡು ಎಂಟು, ನಾಲ್ಕರಲ್ಲಿ ಎರಡು ಕಳೆದ್ರಷ್ಟು ಮೈನಸ್ ಎರಡು ಆಗ್ತದೆ. ಓಕೆ, ಈಗೇನು ಮಾಡೋಣ ವಿದ್ಯಾರ್ಥಿಗಳು, ಎರಡೆರಡು ಪದಗಳ ಗುಂಪು ಮಾಡೋದು. ಇವೆರಡು ಪದಗಳ ಗುಂಪಿನಲ್ಲಿ ಏನು ಸಾಮಾನ್ಯ ಅಪವರ್ತನೆ ಅದನ್ನು ಹೊರಗಡೆ ಬರ್ಕೊಳ್ಳೋಣ. ಇಲ್ಲಿ ಎಕ್ಸ್ ಇದೆ, ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ ಮೈನಸ್ ಫೋರ್ ಎಕ್ಸ್, ಇವೆರಡರಲ್ಲಿ ಸಾಮಾನ್ಯ ಅಪವರ್ತನೆ ಯಾವುದು, ಎಕ್ಸ್ ಇದೆ ತಾನೆ. ಎಕ್ಸ್ನ ಹೊರಗಡೆ ಬರ್ಕೊಂಡ್ರೆ ಏನು ಉಳಿತದೆ, ಇಲ್ಲಿ ಎಕ್ಸ್ ಘಾತ ಎರಡು ಇತ್ತು, ಒಂದು ಎಕ್ಸ್ ಉಳಿತದೆ, ಮೈನಸ್ ಇಲ್ಲಿ ಎಕ್ಸ್ ಹೊರಗಡೆ ಹೋಗಿದಂದ್ರೆ ಏನು ಉಳಿತದೆ, ಇಲ್ಲಿ ನೋಡಿ ಫೋರ್ ಉಳಿತದೆ, ಫೋರ್ ಬರ್ಕೊಳ್ರಿ.
ಪ್ಲಸ್ ಹಾಕೋಣ. ಈಗ ಇವೆರಡರಲ್ಲಿ ಏನು ಸಾಮಾನ್ಯ ಇದೆ ನೋಡಿ, ಇಲ್ಲಿ ಎಕ್ಸ್ ಇದೆ, ಇದರೊಳಗಡೆ ಇಲ್ಲ, ಇಲ್ಲಿ ಎರಡು ಇದೆ ಅಲ್ವಾ, ಸಂಖ್ಯೆಗಳು ಎರಡರಲ್ಲಿ ಸಾಮಾನ್ಯವಾಗಿ ಬರ್ತದೆ. ಹಾಗಾಗಿ ಏನು ಮಾಡೋಣ, ಎರಡನ್ನು ಹೊರಗಡೆ ಬರ್ಕೊಂಡ್ರೆ ಇಲ್ಲಿ ಎಕ್ಸ್ ಮೈನಸ್ ಬರೀರೋ ಹಾಗೆ ಎರಡು ಎಷ್ಟಲೇ ಎಂಟಾಗುತ್ತದೆ ನೋಡಿ. ಓಕೆ, ಎರಡು ನಾಲ್ಕಲೆ ಎಂಟು. ನೋಡಿ ಇಲ್ಲಿ x minus four x minus four ಎರಡು ಏನಾಗ್ತದೆ, ಸೇಮ್ ಆಗ್ತದೆ. ಹಾಗಾಗಿ ಒಂದು ಬ್ರ್ಯಾಕೆಟ್ ಬರ್ಕೊಳ್ರಿ, is equal to x minus four. ಇನ್ನೊಂದು ಎರಡನೇ ಎರಡನೇ ಬ್ರ್ಯಾಕೆಟ್ನಲ್ಲಿ ಎಕ್ಸ್ ಪ್ಲಸ್ ಟು ಅಂತ ಇನ್ನೊಂದು ಎರಡನೇ ಬ್ರ್ಯಾಕೆಟ್ನಲ್ಲಿ ಬರೋಣ, ಎಕ್ಸ್ ಪ್ಲಸ್ ಟು ಅಂತ ಬರೀರಿ. ಈಗ ಏನು ಮಾಡ್ಬೇಕು ವಿದ್ಯಾರ್ಥಿಗಳೇ, x minus four equal to zero, ಜೀರೋಕ್ಕೆ ಸರಿ ಮಾಡೋಣ. ಅದಕ್ಕೆ equal is or x plus two equal to zero ಅಂತ ಮಾಡೋಣ. ಈ ಶೂನ್ಯತೆ ಕಂಡುಹಿಡಿಬೇಕು ತಾನೆ ನಾವು. ಹಾಗಾಗಿ ಎಕ್ಸ್ನ ಬೆಲೆ ಎಷ್ಟು ಆಗ್ತದೆ ನೋಡಿರಿ, ಎಕ್ಸ್ ಈಕ್ವಲ್ ಟು ಮೈನಸ್ ಫೋರನ್ನು ಬಲಭಾಗದಲ್ಲಿ ತಂದರೆ ಪ್ಲಸ್ ಫೋರ್ ಆಗ್ತದೆ, ಅಥವಾ ಎಕ್ಸ್ ಈಕ್ವಲ್ ಟು ಏನಾಗ್ತದೆ ನೋಡಿರಿ, ಪ್ಲಸ್ ಟು ಬಲಭಾಗದಲ್ಲಿ ತೊಗೊಂಡೋದ್ರೆ ಮೈನಸ್ ಟು ಆಯ್ತು. ಅಂದರೆ ಶೂನ್ಯತೆಗಳು ಯಾವೀಗ ಫೋರ್ ಮತ್ತು ಮೈನಸ್ ಟು ಈ ಒಂದು ಬಹುಪದೋಕ್ತಿಯ ಶೂನ್ಯತೆಗಳಾಗಿರ್ತವೆ. ಓಕೆ ವಿದ್ಯಾರ್ಥಿಗಳು, ಇದು ಈಗ ನಾವು ಶೂನ್ಯತೆಗಳ ಕಂಡುಹಿಡಿದೀವಿ ಈ ರೀತಿ ಅಪವರ್ತನ ವಿಧಾನದಿಂದ. ನಂತರ ಏನು ಮಾಡ್ಬೇಕು ನೋಡಿ, ಇಲ್ಲಿ ಶೂನ್ಯತೆಗಳ ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ಟ್ಯಾಲಿ ಮಾಡಬೇಕು. ಯಾವ ರೀತಿ ಮಾಡ್ತೀರಾ? ನಿಮಗೆ ನಿಯಮ ಗೊತ್ತಿರಬೇಕು, alpha plus beta is equal to minus b by ಅಂತಿದೆಯಲ್ಲ, ಆ ಥರನೂ ನೀವು ಮೊತ್ತ ಮಾಡಿಕೊಂಡು ಕಂಡುಹಿಡಿಬೋದು. ಈಗ ನಾವು ಶೂನ್ಯತೆಗಳ ಮೊತ್ತವನ್ನು ನೋಡ್ತೀನಿ. ಇಲ್ಲಿ ಮೊತ್ತ is equal to ಏನಿದೆ ಸೂತ್ರ, ಮೈನಸ್ ಬಿ ಬೈ ಅಂತ ಬರ್ಕೊಂಡು ನೀವು ಟ್ಯಾಲಿ ಮಾಡ್ಬೋದು. ಮೊತ್ತ ಮಾಡೋಣ, ಎಷ್ಟು? ಫೋರ್ ಪ್ಲಸ್ ಏನಿದೆ ಎಕ್ಸ್ ಬೆಲೆ ಇನ್ನೊಂದು ಮೈನಸ್ ಟು ಅಂತ ತಿಳ್ಕೊಳ್ಳೋಣ. ಓಕೆ, ಏನಾಗ್ತದೆ ನೋಡಿ, is equal to minus b by a value ಬರ್ಕೋಬೋದು ನೀವು ಈಗಾಗಲೇ. ಬಿ ಎಷ್ಟಿದೆ ನೋಡಿ ಇಲ್ಲಿ, ಎಕ್ಸ್ನ ಸಹಗುಣಕ್ಕೆ ಏನಾಗಿರ್ತದೆ, ಬಿ ಅಂದರೆ minus two minus of minus two, a ಬೆಲೆ ಎಷ್ಟಿರ್ತದೆ ನೋಡಿ, ಎದಲ್ಲಿ ಏನದು ಒಂದು ಇರ್ತದೆ. ಈ ರೀತಿಯೂ ಬರೀಬೋದು. ಓಕೆ, ನಾಲ್ಕು ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ, ಎರಡು is equal to minus into minus ಏನಾಗ್ತದೆ ಪ್ಲಸ್ ಎರಡು ಆಯಿತು. ಇದು ನಾಲ್ಕರಲ್ಲಿ ಎರಡು ಕಳೀರಿ, ಎರಡು is equal to ಎರಡು ಆಯಿತು ಅಲ್ವಾ. ಎರಡು ತ್ಯಾ ಟ್ಯಾಲಿ ಹೊಂದುತ್ತಾ ಅಂದರೆ ಏನಂತ ಈಗ ಈ ರೀತಿಯೂ ಬರಿಬೋದು ನೀವು, ಎಕ್ಸ್ ಎಕ್ಸ್ನ ಸಹಗುಣಕ ಮತ್ತು ಕೆಳಗಡೆಯನ್ನು ಎಕ್ಸ್ ಸ್ಕ್ವೇರ್ನ ಸಹಗುಣಕ ಅಂತಲೂ ಬರಿಬೋದು, ಅಥವಾ ಈ ರೀತಿಯೂ ನೀವು ಬರೆದು ಟ್ಯಾಲಿ ಮಾಡ್ಬೋದು. ಅಂದರೆ ನಮ್ಮ ಮೊತ್ತ ಏನಾಗ್ತದೆ ಎರಡು ಆಗ್ತದೆ, ಮೈನಸ್ ಬಿ ಬೈ ಎ ಮಾಡಿದಾಗೂ ಎರಡು ಆಗ್ತದೆ. ಕರೆ ಐತಿ. ಗುಣಲಬ್ಧ ಮಾಡೋಣ. ಗುಣಲಬ್ಧಕ್ಕೆ ಏನು ಸೂತ್ರ ಬರ್ಕೊಂಡಿದ್ದೇವೆ ಹೇಳ್ರಿ, alpha into beta is equal to c by a ಮಾಡಿದ್ದೇವಲ್ಲ, C by A ಮಾಡ್ಬೋದು. ಗುಣಲಬ್ಧ ಯಾವುದು, ನಾಲ್ಕು ಇಂಟು ಮೈನಸ್ ಎರಡಿದೆ, ಒಂದು ಸಿ ಬೈ ಎ. ಇಲ್ಲಿ ನಾಲ್ಕು ಎರಡು ಏನಾಗ್ತದೆ ನೋಡಿ, ಮೈನಸ್ ಏಟ್ ಆಗ್ತದೆ. ಸಿ ಎಷ್ಟದ ನೋಡಿ ಬೆಲೆ ಎಷ್ಟದ, ಮೈನಸ್ ಏಟ್ ಇದೆಯಲ್ಲ, ಮೈನಸ್ ಏಟ್ ಬೈ ಒನ್ನು ಅಂದರೆ minus eight is equal to minus eight ಆಯಿತು ಅಲ್ವಾ. ಗುಣಲಬ್ಧನೂ ನಮಗೆ ಟ್ಯಾಲಿ ಬಂತು. ಗುಣಲಬ್ಧ ಮತ್ತು ಸಹಗುಣಕಗಳ ನಮ್ಮ ನಡುವಿನ ಸಂಬಂಧವನ್ನು ಟ್ಯಾಲಿ ನೋಡಿ ಅಂದರೆ ಈ ರೀತಿ ಮಾಡ್ಬೋದು. ಅಥವಾ ನೀವು ಇಲ್ಲಿ ಸ್ಥಿರಾಂಕ ಡಿವೈಡೆಡ್ ಬೈ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಅಂತಲೂ ಬರೀಬೋದು. ಓಕೆ ವಿದ್ಯಾರ್ಥಿ, ಇಷ್ಟು ನೀವು ಈ ಲೆಕ್ಕವನ್ನು ಬಿಡಿಸ್ಬೇಕು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಎರಡನೇ ಕ್ವಶನ್ ಬಿಡಿಸೋಣ. ಎರಡನೇ ಕ್ವಶನ್ ಏನಿದೆ ನೋಡಿ, four x square minus minus four x plus one ಇದೆ. ಓಕೆ ವಿದ್ಯಾರ್ಥಿ, ಇಲ್ಲಿ ಏನು ಮಾಡ್ಬೇಕು ನೀವು ಸೊಲ್ಯೂಷನಲ್ಲಿ ಬರ್ಕೊಳ್ಳೋಣ. ಇಲ್ಲಿ ಮೊದಲನೇ ಸಂಖ್ಯೆ ಮತ್ತು ಕೊನೆಯ ಸಂಖ್ಯೆ ಎರಡು ಮಲ್ಟಿಪ್ಲೈ ಮಾಡಬೇಕು. ನಾಲ್ಕು ಇಂಟು ಒಂದು ಮಾಡಿದ್ರೆ ಎಷ್ಟಾಗುತ್ತೆ ನೋಡಿ, ನಾಲ್ಕು. ಅಂದರೆ ಗುಣಾಕಾರ ಮಾಡಿದ್ರೆ ನಾಲ್ಕು ಬರಬೇಕು, ಕೂಡಿಸಿ ಕಳೀರಿ ಅಂತ ಎಷ್ಟು ಬರಬೇಕು, ಮೈನಸ್ ನಾಲ್ಕು ಬರಬೇಕು. ಅಂತ ಎರಡು ಸಂಖ್ಯೆಯನ್ನು ನೀವು ತೆಗೆದುಕೊಳ್ಬೇಕು. ಎರಡರ ಅಪವರ್ತನ ಯಾವುವು, ಎರಡು ಇಂಟು ಎರಡು, ಹೌದಾ? ಎರಡು ಎರಡೇ ನಾಲ್ಕು ಆಗ್ತದೆ. ಅವೇ ಎರಡನ್ನು ಕೂಡಿಸಿದ್ರೆ ಏನಾಗ್ತದೆ, ನಾಲ್ಕು ಬರ್ತದೆ. ಹಾಗಾಗಿ ಮೈನಸ್ ಎರಡು ಇಂಟ್ ಮೈನಸ್ ಎರಡು ತೊಗೊಳ್ಳೋಣ. ಮೈನಸ್ ಎರಡು ಮೈನಸ್ ಎರಡು ಕೂಡಿದಾಗ ಮೈನಸ್ ನಾಲ್ಕು ಆಗ್ತದೆ. ಮೈನಸ್ ಇಂಟು ಮೈನಸ್ ಏನಾಗ್ತದೆ? ಪ್ಲಸ್ ಆಗ್ತದೆ. ಓಕೆ, ಈ ರೀತಿ ಬರ್ಕೊಳ್ಳಿ. ಫೋರ್ ಎಸ್ ಸ್ಕ್ವೇರ್, ಈ ಫೋರ್ ಎಸ್ಸನ್ನು ಏನು ಮಾಡಿದ್ವಿ? Minus two s minus two s ಅಂತ ಬರೀರಿ, ಪ್ಲಸ್ ಒಂದು ಬರೆಯೋಣ, ಕೊನೆಯ ಸಂಖ್ಯೆ ಹಾಗೆ ಬರೀರಿ. ಇಸ್ಕೊಲ್ ಟು ಎರಡರಲ್ಲಿ ಕಾಮನ್ ಇರುವಂಥದ್ದು ಏನು ಹೇಳಿ? ಟೂ ಎಸ್ ಇದೆ. ಟೂ ಎಸ್ ಕಾಮನ್ ಹೊರಗೆ ತೆಗೆದುಕೊಂಡ್ರೆ ಏನು ಉಳಿತದೆ ಇಲ್ಲಿ? ಎರಡು ಎರಡಲೇ ನಾಲ್ಕು, ಒಂದು ಎಸ್ ಉಳಿತು. ಮೈನಸ್ ಟು ಎಸ್ ಹೊರಗೆ ಅಂದರೆ ಏನು ಉಳಿತು? ಒಂದು ಉಳಿತು. ಕಾಮನ್ ಇದ್ದು ಏನಿದೆ ನೋಡಿ, ಟೂ ಎಸ್ ಪ್ಲಸ್ ಒಂದರಲ್ಲಿ ಏನು ಕಾಮನ್ ಇಲ್ಲ ಅಂದರೆ ಒಂದನ್ನು ನೀವು ಹೊರಗಡೆ ಬರ್ಕೊಂಡು ಏನಾಗ್ತದೆ? ಟೂ ಎಸ್, ಇಲ್ಲಿ ಮೈನಸ್ ಹೊರಗಡೆ ಬಂದಿರೋದ್ರಿಂದ ಈ ಚಿಹ್ನೆಯನ್ನು ಬದಲಾಯಿಸಬೇಕು. ಪ್ಲಸ್ ಇದ್ದಿದ್ದು ಏನು ಮಾಡಬೇಕು? ಮೈನಸ್ ಮಾಡಿ ಟೂ ಎಸ್ ಮೈನಸ್ ಒಂದು ಆಗ್ತದೆ. Two s minus one, two s minus one ಎರಡು ಸೇಮ್ ಆಯ್ತಲ್ಲ. ಹಾಗಾಗಿ ಒಂದು ಬ್ರ್ಯಾಕೆಟ್ನಲ್ಲಿ ಟೂ ಎಸ್ ಮೈನಸ್ ಒಂದು ಅಂತ ಬರೆಯೋಣ. ಇನ್ನೊಂದು ಇನ್ನೊಂದು ಬ್ರ್ಯಾಕೆಟ್ನಲ್ಲಿ ಇದು ಟೂ ಎಸ್ ಇದು ಮೈನಸ್ ಒಂದು, ಅದನ್ನು ಸೇಮ್ ಆಗ್ತದೆ ನೋಡಿ, ಟೂ ಎಸ್ ಮೈನಸ್ ಒನ್. ಈಗ ಇದನ್ನು ಜೀರೋ ಸಮ ಮಾಡಿದ್ರೆ ಏನಾಗ್ತದೆ ನೋಡಿ, two s minus one equal to zero or two s minus one equal to zero. ಈಗ two s equal to one or two s equal to ಏನಾಗ್ತದೆ ನೋಡಿ, ಮೈನಸ್ ಒನ್ ಬಲಭಾಗ ಬಂದರೆ ಪ್ಲಸ್ ಒಂದು ಆಯಿತು. ಈಗ ಎಸ್ ಈಕ್ವಲ್ ಟು ಏನಾಗ್ತದೆ? ಒನ್ ಬೈ ಟೂ ಆಗ್ತದೆ, ಅಥವಾ s equal to one by two ಅಂದ್ರೆ ಇದೇನು ಮೋಸ್ ಶೂನ್ಯತೆಗಳೇನಾಗುತ್ತವೆ? ಒನ್ ಬೈ ಟು ಮತ್ತು ಒನ್ ಬೈ ಟು ಆಗ್ತದೆ. ಇದು ತಾಳೆ ನೋಡಬೇಕಾಗಿದೆ ನೀವು. ಅಂದರೆ ಮತ್ತೆ ಮೊತ್ತವನ್ನು ಮಾಡೋಣ. ಮೊತ್ತದೇನದ ಮೈನಸ್ ಬಿ ಬೈ ಅಂತ ಸರಿ ಆಗ್ತದೆ ಇಲ್ಲ ಅಂತ ಚೆಕ್ ಮಾಡಿ ನೋಡೋದು. ನೋಡಿ ಇಲ್ಲಿ ಮೊತ್ತ ಏನು ಮಾಡ್ತಾರೆ? ಎರಡು ಕೂಡಿಸ್ಬೇಕು. ಶೂನ್ಯತೆ one by two plus one by two, B by A ಮಾಡಿದ್ರೆ ನೋಡಿ ಬಿ ಬೆಲೆ ಏನಿದೆ? ಮೈನಸ್ ಫೋರ್ ಇದೆ, ಎ ಬೆಲೆ ಫೋರ್ ಇದೆ. ಹಾಗಾಗಿ minus of minus four by A value ಎಷ್ಟಿದೆ? ಫೋರ್ ಇದೆ. ಓಕೆ, ಇಲ್ಲಿ ನಾವು ಇದನ್ನು ಲಸ ತೆಗೆದುಕೊಂಡ್ರೆ ಏನಾಗ್ತದೆ ನೋಡಿ, ಎರಡು ಆಗ್ತದೆ. ಮೇಲಿನ ಅಂಶ ಕೂಡಿಸಿದ್ರೆ ಎರಡು, ಒಂದು ಒಂದು ಕೂಡಿಸ್ರೆ ಎಷ್ಟಾಯಿತು? ಎರಡು ಆಯಿತು. By minus into minus plus four by four ಆಯಿತು. ಇದು ಛೇದ ಹೊಡೆದ್ರೆ ನಾಲ್ಕು ಒಂದಲೇ ನಾಲ್ಕು ಒಂದಲೇ ಆನ್ಸರ್ ಒಂದು ಬರ್ತದೆ. ಇಲ್ಲಿ ಎರಡು ಒಂದಲೇ ಎರಡು ಒಂದಲೇ ಅಂದರೆ ಒಂದು ಬಂತು, ಒಂದು is equal to ಒಂದು. ಮೊತ್ತ ನಮಗೆ ಸರಿ ಹೊಂದುತ್ತೆ. ಈಗ ಗುಣಲಬ್ಧ ಮಾಡಿದ್ರೆ ಏನು ಮಾಡ್ಬೇಕು ಹೇಳಿ? ಸಿ ಬೈ ಎ ಮಾಡಬೇಕು. ಗುಣಲಬ್ಧ is equal to C by A ಮಾಡಿದ್ರೆ ಗುಣಲಬ್ಧ ಏನು? One by two into one by two ಮಾಡ್ತೀರಾ, is equal to C by A. C ಎಷ್ಟಿದೆ? ಒನ್ ಇದೆ. ಎ ಎಷ್ಟಿದೆ? ಫೋರ್ ಇದೆ. One by four, one by four ಆಗ್ತದೆ ನೋಡಿ. ಒಂದೊಂದಲೇ ಒಂದು, ಎರಡು ಎರಡಲೇ ನಾಲ್ಕು, ಒನ್ ಬೈ ಫೋರ್ ಸಮ ಆಯಿತಾ? ಓಕೆ, ಇದು ಶೂನ್ಯತೆ ಮತ್ತು ಸಹಗುಣಕಗಳ ನಡುವಿನ ಸಂಬಂಧ ಆಗ್ತದೆ. ನೆಕ್ಸ್ಟ್ ಮೂರನೇ ಕ್ವಶನ್ ಬಿಡಿಸೋಣ. ಓಕೆ, ಮೂರನೇ ಕ್ವಶನ್ ನೋಡಿ ಇಲ್ಲಿ ಏನಿದೆ? Six x square minus three ಆಗಬೇಕಲ್ಲಿ, minus three minus seven x ಆಗಬೇಕು. ಇದು ಮೈನಸ್ ತ್ರೀ ಇದೆ ಇಲ್ಲಿ. ಓಕೆ, ಇದು ತ್ರೀ. ಇದನ್ನು ಆದರ್ಶ ರೂಪದಲ್ಲಿ ಮಾಡಿಕೊಂಡ್ರೆ ಏನಾಗ್ತದೆ ನೋಡಿರಿ, ಸೊಲ್ಯೂಷನಲ್ಲಿ ಬರ್ಕೊಳ್ಳೋಣ. ಇದು ನಮಗೆ ಆದರ್ಶ ರೂಪ ಏನು? A x square plus B x plus C ರೂಪದಲ್ಲಿ ಇರಬೇಕು. ಅದಾಗಿ ಎಕ್ಸ್ ಸ್ಕ್ವೇರ್ ಆದಮೇಲೆ ನಮಗೆ ಎಕ್ಸ್ ಬರಬೇಕಂದ್ರೆ ಮೈನಸ್ ಸೆವೆನ್ ಎಕ್ಸ್ ಬರೆಯೋಣ. ಕೊನೆಯಲ್ಲಿ ಏನು ಮಾಡೋಣ? ಸ್ಥಿರಾಂಕವನ್ನು ಬರೆಯೋಣ ಈಕ್ವಲ್.
ಮೈನಸ್ ತ್ರೀ ಈ ರೀತಿ ಬರೀತೀರಿ. ಓಕೆ, ಇಲ್ಲಿ ಏನು ಮಾಡಬೇಕು ವಿದ್ಯಾರ್ಥಿಗಳೇ, ನಾವು ಮೊದಲ ಸಂಖ್ಯೆ ಮತ್ತು ಕೊನೆಯ ಸಂಖ್ಯೆ ಎರಡು ಮಲ್ಟಿಪ್ಲೈ ಮಾಡಿ ಎಷ್ಟಾಗುತ್ತೆ ನೋಡಿ, ಆರು ಮೂರಲೆ ಹದಿನೆಂಟು ಅಂದರೆ ಎಂಥದ್ದು ಮೈನಸ್ ಹದಿನೆಂಟು ಆಗ್ತದೆ. ಮತ್ತು ಮಧ್ಯದಲ್ಲಿರುವಂಥ ಮೈನಸ್ ಏಳು. ಯಾವ ಎರಡು ಸಂಖ್ಯೆಗಳನ್ನು ಗುಣಿಸಿದ್ರೆ ಮೈನಸ್ ಹದಿನೆಂಟು ಆಗ್ತದೆ. ಅವೇ ಎರಡು ಸಂಖ್ಯೆಗಳನ್ನು ಕೂಡಿಸಿ ಅಥವಾ ಕಳೆದ್ರೆ ಏಳು ಬರುವಂಥದ್ದು. ಯಾವುದು ಅಪವರ್ತನ ಮಾಡಿದ್ರೆ ಒಂಬತ್ತೆರಡಲೆ ಹದಿನೆಂಟು ಆಗ್ತದೆ. ಅದೇ ಒಂಬತ್ತರಲ್ಲಿ ನಾವು ಎರಡನ್ನು ಕಳೆದ್ರೆ ಏನಾಗ್ತದೆ ನೋಡಿ, ಏಳು ಬರ್ತದೆ. ನಮಗೆ ಮೈನಸ್ ಏಳು ಬರಬೇಕಾಗಿರೋದ್ರಿಂದ ದೊಡ್ಡ ಸಂಖ್ಯೆಗೆ ಏನು ಮಾಡಿರಿ, ಮೈನಸ್ ತೊಗೊಳ್ರಿ, ಸಣ್ಣ ಸಂಖ್ಯೆಗೆ ಪ್ಲಸ್ ತೊಗೊಳ್ರಿ. ಅಂದರೆ ಒಂಬತ್ತರಲ್ಲಿ ಎರಡು ಕಳೆದ್ರೆ ಮೈನಸ್ ಏಳು ಆಗ್ತದೆ. ಹಾಗಾಗಿ ಮೈನಸ್ ಒಂಬತ್ತು ಪ್ಲಸ್ ಎರಡು, ಒಂಬತ್ತೆರಡಲೆ ಹದಿನೆಂಟು, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ. ಒಂಬತ್ತರಲ್ಲಿ ಎರಡನ್ನು ಕಳೆದ್ರೆ ಮೈನಸ್ ಏಳು. ಓಕೆ, ಈ ಅಪವರ್ತನವನ್ನು ಇಲ್ಲಿ ಬರೆಯೋಣ. ಇಸ್ಕೊಲ್ಟು ಹಾಕೋಣ, six x square minus nine x plus two x ಅಂತ ಬರೀರಿ. ಈ ಮೈನಸ್ ತ್ರೀಯನ್ನು ಹಾಗೆ ಬರೆಯೋಣ. ಇಸ್ಕೊಲ್ಟು ನೋಡಿ ಇಲ್ಲಿ ಆರು ಎಕ್ಸ್ ಸ್ಕ್ವೇರ್ ಇಲ್ಲಿ ಒಂಬತ್ತು ಎಕ್ಸ್, ಎರಡರ ಗುಂಪಿನಲ್ಲಿ ಯಾವ್ದು ಸಾಮಾನ್ಯ ಅಪವರ್ತನ ಇದೆ? ಎಕ್ಸ್ನೂ ಇದೆ ಮತ್ತು ಆರು ಮತ್ತು ಒಂಬತ್ತರ ಸಾಮಾನ್ಯ ಅಪವರ್ತನ ಏನಾಗ್ತದೆ? ಹಾಗಾದರೆ ಏನು, ಎರಡೂ ಒಂದೇ ಮಗ್ಗಿಯಲ್ಲಿ ಬರುವಂಥದ್ದು. ಯಾವ ಮಗ್ಗಿ ಅಂದರೆ ಮೂರರ ಮಗ್ಗಿಯಲ್ಲಿ ಬರ್ತವೆ. ಅಂದರೆ ಮೂರನ್ನು ಹೊರಗೆ ಹಾಕೋಣ. ಅದೇ ರೀತಿ ಎಕ್ಸ್ನೂ ಸಹ ಹೊರಗೆ ಬರೆಯೋಣ. ಇಲ್ಲಿ ಮೂರು ಎಕ್ಸ್ ಹೊರಗೆ ಹೋದರೆ ಏನಾಗ್ತದೆ, ಮೂರೆಷ್ಟಲೇ ಆರು, ಮೂರೆರಡಲೇ ಆರು, ಇಲ್ಲಿ ಎಕ್ಸ್ ಒಂದು ಉಳಿತದೆ, ಮೈನಸ್ ಮೂರೆಷ್ಟಲೇ ಒಂಬತ್ತೇಳಿ ಮೂರು ಮೂರಲೇ ಒಂಬತ್ತು, ಎಕ್ಸ್ ಅಂತೂ ಹೊರಗಡೆ ಹೋಗಿದೆ. ಇದು ಬ್ರ್ಯಾಕೆಟ್ ಕ್ಲೋಸ್ ಮಾಡೋಣ. ಪ್ಲಸ್ ಇಲ್ಲಿ ಟೂ ಎಕ್ಸ್ ಮೈನಸ್ ತ್ರೀ ಇದೆ. ಇವೆರಡರ ಗುಂಪಿನಲ್ಲಿ ಏನು ಸಾಮಾನ್ಯ ಅಪವರ್ತನ ಇಲ್ಲ ಅಂದರೆ ಏನು ಮಾಡೋಣ, ಒಂದನ್ನು ನಾವು ಬರ್ಕೊಂಡು ಮತ್ತು ಟೂ ಎಕ್ಸ್ ಮೈನಸ್ ತ್ರೀಯನ್ನು ಆ್ಯಸ್ it is ಬರೋಣ. ಇಲ್ಲಿ ನೋಡಿ, two x minus three, two x minus three ಎರಡು ಸೇಮ್ ಐತಲ್ಲ, ಈಗ ಒಂದನ್ನು ಬರ್ಕೊಳ್ರಿ ನೀವು, ಟೂ ಎಕ್ಸ್ ಮೈನಸ್ ತ್ರೀ, ಇನ್ನೊಂದು ಬ್ರ್ಯಾಕೆಟ್ನಲ್ಲಿ ತ್ರೀ ಎಕ್ಸ್ ಪ್ಲಸ್ ಒಂದನ್ನು ಬರೆಯೋಣ. ಈಗ ಇದನ್ನು ಜೀರೋಗೆ ಸಮ ಮಾಡ್ಕೊಳ್ರಿ. Two x minus three equal to zero or three x plus one equal to zero ಮಾಡೋಣ. ಈಗ ಟೂ ಎಕ್ಸ್ ಈಕ್ವಲ್ ಟು ಏನಾಗ್ತದೆ, ಬಲಭಾಗದಲ್ಲಿ ತೆಗೆದುಕೊಂಡ್ರೆ ಪ್ಲಸ್ ತ್ರೀ ಆಗ್ತದೆ, ಅಥವಾ ಇದು ತ್ರೀ ಎಕ್ಸ್ ಈಕ್ವಲ್ ಟು ಬಲಭಾಗದಲ್ಲಿ ತೆಗೆದುಕೊಂಡ್ರೆ ಮೈನಸ್ ಒಂದು ಆಗ್ತದೆ. ಈಗ ಎಕ್ಸ್ ಬೆಲೆ ಏನಾಗ್ತದೆ ನೋಡಿರಿ, ತ್ರೀ ಬೈ ಟೂ ಆಗ್ತದೆ, ಆರ್ ಎಕ್ಸ್ ಈಕ್ವಲ್ ಟು ಏನಾಗ್ತದೆ, ಇದು ಮೈನಸ್ ಒನ್ ಬೈ ತ್ರೀ ಆಗ್ತದೆ. ಇವು ಮೂಲಗಳು, ಅದರ ಶೂನ್ಯತೆಗಳು ಇವೆರಡು, x x equal to three by two, x equal to minus one by three ಶೂನ್ಯತೆಗಳಾಯಿತು. ಈಗ ಇದನ್ನು ತಾಳೆ ನೋಡಬೇಕಾಗಿದೆ ನಾವು. ತಾಳೆ ನೋಡಬೇಕಾದ್ರೆ ಏನು ಮಾಡಿ, ಮತ್ತೆ ಮೊತ್ತ ಕಂಡುಹಿಡಿಬೇಕು. ಮೊತ್ತ is equal to ಏನಾಗಬೇಕು, ಮೈನಸ್ ಬಿ ಬೈ ಎಗೆ ಅದು ಸಮಾನ ಆಗಬೇಕು. ಮೊತ್ತ ಯಾವುದು, ಶೂನ್ಯತೆ ಒಂದು ತ್ರೀ ಬೈ ಟು ಅದ, ಇನ್ನೊಂದು ಮೈನಸ್ ಒನ್ ಬೈ ತ್ರೀ ಅದು. ಅಂದರೆ three by two minus one by three ಮಾಡಬೇಕು. Is equal to minus b ಅಂದರೆ ಏನಿದೆ ನೋಡಿ ಇಲ್ಲಿ, ಬಿ ಅಂದರೆ ಸೆವೆನ್ ಎಕ್ಸ್ ಬರಬೇಕು. Minus seven divided by a value ಎಷ್ಟಿದೆ ನೋಡಿ, ಆರು ಅದು. ಅಂದರೆ minus into minus seven by six ಆಗುತ್ತೆ. ಇಲ್ಲಿ ಏನಾಗುತ್ತೆ ನೋಡಿ, ಇಲ್ಲಿ ನಮಗೆ ಎರಡು ಮತ್ತು ಮೂರರ ಲಸ ಎಷ್ಟಾಗ್ತದೆ, ಆರು ಆಗ್ತದೆ, ಹೌದಾ? ಈಗ ಎರಡಕ್ಕೆ ಮೂರು ಗುಣಿಸ್ರಿ, ಎರಡು ಮೂರಲೆ ಆರು, ಮೂರಕ್ಕೆ ಎರಡು ಗುಣಿಸ್ರಿ, ಮೂರು ಮೂರಲೆ ಒಂಬತ್ತು ಮೈನಸ್ ಎರಡು ಇಸ್ಕೊಲ್ ಟು ಏಳು ಬೈ ಆರು ಬರ್ಬೇಕು ನಮಗೆ. ಏಳು ಅಂದರೆ ಒಂಬತ್ತರ ಎರಡರಲ್ಲಿ ಕಳೀರಿ ಎಷ್ಟು, ಏಳು ಬೈ ಆರು, ಏಳು ಬೈ ಆರು ಆಯಿತಾ. ಇದು ಸರಿ ಹೋಯ್ತು, ಯಾವುದು ಮೊತ್ತ ಮಾಡಿದಾಗ. ಅದೇ ರೀತಿ ಗುಣಲಬ್ಧ ಮಾಡಿದಾಗ ಗುಣಲಬ್ಧನೂ ಸರಿ ಹೊಂದುತ್ತದ. ಗುಣಲಬ್ಧ is equal to ಏನು ಬರಿಬೇಕು ನೀವು ಇಲ್ಲಿ? ಸಿ ಬೈ ಎ ಮಾಡ್ತೀರಾ. ಗುಣಲಬ್ಧದಲ್ಲಿ ಅಲ್ಲಿ three by two into minus one by three ಮಾಡ್ತೀರಿ. ಈಕ್ವಲ್ ಟು ಏನು ಸಿ ವ್ಯಾಲ್ಯೂ ಎಷ್ಟಿದೆ ನೋಡಿ, ಸಿ ಸ್ಥಿರಾಂಕದಲ್ಲಿ ಮೈನಸ್ ತ್ರೀ ಇದೆ ಬೈ ಸಿಕ್ಸ್ ಇದೆ. ಇಲ್ಲಿ ಮೂರೊಂದಲೇ ಮೈನಸ್ ಮೂರು ಬೈ ಆರು ಆಗ್ತದೆ, ಇದನ್ನು ಸಹ ಮೈನಸ್ ಮೂರು ಬೈ ಆರು ಆಗುತ್ತೆ. ಎರಡು ಸಮ ಆಯಿತಾ? ಓಕೆ, ಈ ರೀತಿ ನಾವು ಟ್ಯಾಲಿ ಮಾಡಿ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಮ್ಮ ಸಂಬಂಧವನ್ನು ನೀವು ಟ್ಯಾಲಿ ಮಾಡ್ಬೋದು. ಓಕೆ ವಿದ್ಯಾರ್ಥಿಗಳು, ನೆಕ್ಸ್ಟ್ ಕ್ವಶನ್ ನೋಡಿದ್ರೆ ಫೋರ್ತ್ ಕ್ವಶನ್ ಇದೆ ನೋಡಿ. ಫೋರ್ತ್ ಯಾವುದಿದೆ? Four u square plus eight u ಇದೆ. ಇದು ಸೊಲ್ಯೂಷನ್ನಲ್ಲಿ ಬರ್ಕೊಳ್ಳೋಣ. ಇದು ಇದು a x square plus b x plus c ಆದರ್ಶ ರೂಪದಲ್ಲಿ ಇದೆಯಾ? ಇಲ್ಲ, ಆದರೂ ಇದೆ ಅಂತ ನಾವು ಇಲ್ಲಿ ನೋಡಿದ್ರೆ ಏನಾಗುತ್ತೆ, ಎರಡರಲ್ಲಿ ನೇರವಾಗಿ ಬಿಡಿಸೋದಿಲ್ಲ, ಏನು ಯಾವುದು ಅಪವರ್ತನ ಮಾಡೋದಿಲ್ಲ. ನೇರವಾಗಿ ಏನು ಮಾಡೋಣ, ಇವೆರಡರಲ್ಲಿ ಏನು ಸಾಮಾನ್ಯ ಅಪವರ್ತನ ಇದೆ? ಫೋರ್ ಮತ್ತು four u square plus eight ಯುದಲ್ಲಿ four you ಸಾಮಾನ್ಯ ಅಪವರ್ತನ ತೆಗೆದುಕೊಂಡ್ರೆ ಏನು ಉಳಿತದಲ್ಲಿ? You plus ನಾಲ್ಕು ಎಷ್ಟಲೇ ಎಂಟು, ನಾಲ್ಕು ಎರಡಲೇ ಎಂಟು, ಯು ಹೊರಗೆ ಹಾಕಿದ್ದೀವಿ ಅಂದರೆ four u into u plus two ಆಗ್ತದೆ. ಈಗ ಏನು ಮಾಡೋಣ, four u equal to zero ಸಮ ಮಾಡಿಬಿಡಿ ನೇರವಾಗಿ. Four four u equal to zero or u plus two equal to zero ಅಂತ ಮಾಡೋಣ. ಈಗ you equal to ಏನಾಗ್ತದೆ? ಜೀರೋ ಬೈ ಫೋರ್ ಅಂದರೆ ಜೀರೋ ಆಯಿತು. Or u is equal to ಏನಾಗ್ತದೆ? ಪ್ಲಸ್ ಟು ಆ ಕಡೆ ಹೋದರೆ ಮೈನಸ್ ಟು. ಇವು ಶೂನ್ಯತೆಗಳದು, ಜೀರೋ ಮತ್ತು ಮೈನಸ್ ಟು. ಈಗ ಮೊತ್ತ ಮಾಡಬೇಕು, ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನು ಮಾಡಿ ಸಂಬಂಧವನ್ನು ಟ್ಯಾಲಿ ಮಾಡಬೇಕಾಗಿಲ್ಲ. ಅದೇನು ಮಾಡಿ ಮೈನಸ್ ಬಿ ಬೈ ಎ ಮಾಡಿದ್ರೆ ಮೊತ್ತ ಏನದ ಒಂದು zero minus two, zero minus two ಏನಾಗ್ತದೆ? ಇಲ್ಲೇನಿದೆ ನೋಡಿ, ಬಿ ಸಹಗುಣಕ ಏನದ? ಏಟ್ ಇದೆಯಲ್ಲ, ಮೈನಸ್ ಏಟ್. ಎ ವ್ಯಾಲ್ಯೂ ಎಷ್ಟಿದೆ ನೋಡಿ, ಫೋರ್ ಇದೆ. ಮೈನಸ್ ಟು ಬರೋದು, ಜೀರೋದಲ್ಲಿ ಮೈನಸ್ ಟು ಕಳೀರಿ, ಮೈನಸ್ ಟು ಆಗ್ತದೆ. ಇದು ಮೈನಸ್ ಟು, ಇದು ನಾಲ್ಕು ಒಂದಲೇ ನಾಲ್ಕು ಎರಡಲೇ ಎಂಟು ಅಂದರೆ ಮೈನಸ್ ಟು ಆಯಿತು. ಎರಡು ಸರಿ ಆಯಿತು. ಈಗ ಗುಣಲಬ್ಧ ಮಾಡಿದ್ರೆ ಗುಣಲಬ್ಧ is equal to ಏನಾಗಬೇಕು? ಸಿ ಬೈ ಎ ಆಗಬೇಕು. ಗುಣಲಬ್ಧದಲ್ಲಿ ಏನು ಜೀರೋ ಇಂಟು ಮೈನಸ್ ಟು ಏನಾಗ್ತದೆ ನೋಡಿ, ಜೀರೋ ಇಲ್ಲಿ ಸಿ ವ್ಯಾಲ್ಯೂ ಯಾವುದು ಸ್ಥಿರಾಂಕ ಇಲ್ಲ ನಮ್ಗೆ, ಹಾಗಾಗಿ ಜೀರೋ ಅಂತ ಹೇಳ್ತೀರಿ. Zero is equal to zero. Okay ವಿದ್ಯಾರ್ಥಿಗಳು, ಈ ರೀತಿ ಸಂಬಂಧವನ್ನು ಟ್ಯಾಲಿ ನೋಡೋಣ. ಇನ್ನೊಂದು ನೆಕ್ಸ್ಟ್ ಕ್ವಶನ್ ನೋಡಿದ್ರೆ ಫಿಫ್ತ್ ನೋಡ್ತೀರಾ. ಫಿಫ್ತ್ ಏನಿದೆ ನೋಡಿ, ಟಿ ಸ್ಕ್ವೇರ್ ಮೈನಸ್ ಫಿಫ್ಟೀನ್ ಇದೆ. ಇಲ್ಲಿ a x square plus b x plus c ಆದರ್ಶ ರೂಪದಲ್ಲಿ ಇರಬೇಕಿತ್ತು. ಇದು ಏನಾಗಿದೆ ಇಲ್ಲಿ A x square plus c ರೂಪದಲ್ಲಿ ಅದನ್ನು ತಿಳ್ಕೊಂಡು. ಓಕೆ, ಇದನ್ನು ಯಾವ ರೀತಿ ಬರೀಬೋದು? A square minus b square ರೂಪದಲ್ಲಿ ಇದನ್ನು ಬರ್ಕೊಂಡ್ರೆ ಏನಾಗ್ತದೆ? ಸೂತ್ರದ ಪ್ರಕಾರ a plus b into a minus b ಅಂತ ಬರೆಯೋಣ. ಇದು ಯಾವ ರೀತಿ ನೋಡಿ, ಇಲ್ಲಿ ಟಿ ಸ್ಕ್ವೇರ್ ಇದೆ ಅಂದ್ರೆ minus of root fifteen square ಅಂತ ಬರೆಯೋಣ. ಓಕೆ, ಇದು a square minus b square ರೂಪದಲ್ಲಿ ಅಥವಾ is equal to ಏನು ಬರೀಬೋದು? A plus b into a minus b ಅಂತ ಬರೀರಿ. ಟಿ ಪ್ಲಸ್ ರೂಟ್ ಫಿಫ್ಟೀನ್, ಇನ್ನೊಂದು ಟಿ ಪ್ಲಸ್ ಇದು ಟಿ ಮೈನಸ್ ರೂಟ್ ಫಿಫ್ಟೀನ್.
ಓಕೆ, ಈಗ t plus root fifteen is equal to zero ಅಂತ ಮಾಡೋಣ, or t minus root fifteen is equal to zero ಅಂತ ಸಮ ಮಾಡಿಕೊಂಡ್ರೆ ಟಿ is equal to ಏನಾಗ್ತದೆ? ಮೈನಸ್ ರೂಟ್ ಫಿಫ್ಟೀನ್ ಆಗ್ತದೆ, or t is equal to my plus root fifteen ಆಗ್ತದೆ. ಇವೆರಡು ಶೂನ್ಯತೆಗಳು, ಮೈನಸ್ ರೂಟ್ ಫಿಫ್ಟೀನ್ ಮತ್ತು ಪ್ಲಸ್ ರೂಟ್ ಫಿಫ್ಟೀನ್. ಸಂಬಂಧವನ್ನು ಟ್ಯಾಲಿ ಮಾಡಬೇಕಾಗಿದೆ, ಮತ್ತೆ ಅದನ್ನು ಮಾಡೋದು ಸೇಮ್. ಮೊತ್ತ is equal to minus b by a ಮಾಡೋಣ. ಮೊತ್ತ ಮಾಡ್ಬೇಕಾದ್ರೆ ಎರಡನ್ನು ಕೂಡಿಸ್ರಿ, root fifteen plus root minus root fifteen ಆಗ್ತದೆ. ಓಕೆ, is equal to ಇಲ್ಲಿ ಮೈನಸ್ ಬಿ ಬೈ ಎ ಅಂದರೆ ಬಿ ಸಗುಣಕ ಯಾವುದೂ ಇಲ್ಲಲ್ಲ, ಬಿ ಸಗುಣಕ ಏನಾಗುತ್ತೆ ನೋಡಿ ಇಲ್ಲಿ ಯಾವುದೂ ಇಲ್ಲ, ಹಾಗಾಗಿ ಜೀರೋ ಆಗ್ತದೆ. ಇದು ಹದಿನೈದರದಾಗ ಹದಿನೈದು ಕಳೆದ್ರೆ ಏನಾಗ್ತದೆ ನೋಡಿ, ಸೊನ್ನೆ ಆಯಿತು. ಓಕೆ, ಇದು ಸೊನ್ನೆ ಸಮ ಆಯಿತು. ಈಗ ನೆಕ್ಸ್ಟು ಗುಣಲಬ್ಧ, ಗುಣಲಬ್ಧ is equal to ಏನಿದೆ? ಸಿ ಬೈ ಎ ಮಾಡ್ತೀರಾ. ಗುಣಲಬ್ಧದಲ್ಲಿ ಏನಿದೆ ನೋಡಿ, ಎರಡು ಮಲ್ಟಿಪ್ಲೈ ಮಾಡಿ, minus root fifteen into root fifteen is equal to ಸಿದಲ್ಲಿ ಏನದ? ಮೈನಸ್ ಫಿಫ್ಟೀನ್ ಅದ ಬೈ ಎ. ಹದಿನೈದು ಹದಿನೈದು ನಾವು ಗುಡಿಸಿದ್ರೆ ಏನು ಬರ್ತದೆ? ಎರಡುನೂರ ಇಪ್ಪತ್ತೈದು. ಅದರ ವರ್ಗಮೂಲ ಏನಾಗ್ತದೆ? ಮೈನಸ್ ಹದಿನೈದು is equal to minus ಹದಿನೈದು. ಓಕೆ ವಿದ್ಯಾರ್ಥಿಗಳು, ಈ ರೀತಿ ಅದನ್ನು ಟ್ಯಾಲಿ ಮಾಡಿರಿ. ನೆಕ್ಸ್ಟ್ ಇನ್ನೊಂದು ಲಾಸ್ಟ್ ಕ್ವಶನ್ ಏನಿದೆ? Three x square minus x minus four ಇದೆ. ಓಕೆ ವಿದ್ಯಾರ್ಥಿಗಳು, ಇದು ನಿಮಗೆ ಗೊತ್ತಿರುವಂಥದ್ದು ಏನು ಮಾಡಬೇಕು? ಮೊದಲ ಸಂಖ್ಯೆ ಮತ್ತು ಕೊನೆಯ ಸಂಖ್ಯೆ ಎರಡು ಮಲ್ಟಿಪ್ಲೈ ಮಾಡಿ. ನಾಲ್ಕು ಮೂರಲೇ ಎಷ್ಟು? ಹನ್ನೆರಡು. ಅಂದರೆ ಗುಣಾಕಾರ ಮಾಡಿದ್ರೆ ಹನ್ನೆರಡು ಬರಬೇಕು, ಕೂಡಿಸಿ ಕಳೆದ್ರೆ ಏನು ಬರಬೇಕು? ಮೈನಸ್ ಒಂದು ಬರಬೇಕು. ಅಂತ ಎರಡು ಸಂಖ್ಯೆಗಳನ್ನು ನೀವು ಕಂಡುಹಿಡ್ಕೊಳ್ರಿ. ಯಾವುದು? ವೆರಿ ಗುಡ್, ನಾಲ್ಕು ಮೂರಲೇ ಹನ್ನೆರಡು ಆಗ್ತದೆ. ನಾಲ್ಕರಲ್ಲಿ ಮೂರು ಕಳೆದ್ರೆ ಎಷ್ಟಾಗ್ತದೆ ನೋಡಿ, ಒಂದು ಬರ್ತದೆ. ಇಲ್ಲಿ ದೊಡ್ಡ ಸಂಖ್ಯೆ ಮೈನಸ್ ಇದ್ದರೆ ಇದು ಇಲ್ಲಿ ಮೈನಸ್ ಬರ್ತದೆ. ಹಾಗಾಗಿ ದೊಡ್ಡ ಸಂಖ್ಯೆ ಮೈನಸ್ ತೊಗೊಳ್ರಿ, ಇದು ಸಣ್ಣ ಸಂಖ್ಯೆ ಪ್ಲಸ್ ತೊಗೊಳ್ರಿ. ಅಂದರೆ ಪ್ಲಸ್ ಇಂಟು ಮೈನಸ್ ಮೈನಸ್, ನಾಲ್ಕು ಮೂರಲೇ ಹನ್ನೆರಡು, ನಾಲ್ಕರಲ್ಲಿ ಮೂರು ಕಳೀರಿ ಮೈನಸ್ ಒಂದು. ಅಪವರ್ತನಗಳು ಯಾವ ತೆಗೆದುಕೊಳ್ಬೇಕು ಹೇಳ್ರಿ ನೀವು ಇಲ್ಲಿ? ಸೊಲ್ಯೂಷನ್ ಬರ್ಕೊಳ್ಳೋಣ. ಮೈನಸ್ ಫೋರ್ ಮತ್ತು ತ್ರೀ. ಓಕೆ, ಹಾಂ, three x square minus four x plus three x minus four. ನಾಲ್ಕು ಮೂರಲೇ ಹನ್ನೆರಡು, ನಾಲ್ಕರಲ್ಲಿ ಮೂರು ಕಳೀರಿ ಮೈನಸ್ ಒಂದು. ಈಗ ಎರಡರಲ್ಲಿ ಸಾಮಾನ್ಯ ಅಪವರ್ತನ ಏನಿದೆ ನೋಡಿ, ಏನೂ ಇಲ್ಲ, ಎಕ್ಸ್ ಇದೆ ತಾನೇ, ಎಕ್ಸ್ ಹೊರಗೆ ಬರ್ಕೊಳ್ರಿ. ಇಲ್ಲಿ ತ್ರೀ ಮೈನಸ್ ಏನಾಗ್ತದೆ? ಫೋರ್, ತ್ರೀ ಎಕ್ಸ್ ಬರ್ರಿ, three x minus four plus ಇಲ್ಲಿ ಸಾಮಾನ್ಯ ಅಪವರ್ತನ ಒಂದು ಅಂತ ತಿಳ್ಕೊಂಡ್ರೆ ತ್ರೀ ಎಕ್ಸ್ ಮೈನಸ್ ಫೋರ್ ಆಗ್ತದೆ. ಇಲ್ಲಿನೂ ಎರಡು ಬ್ರ್ಯಾಕೆಟ್ ಸೇಮ್ ಆಗ್ತದೆ ನೋಡಿ, ಎರಡು ಬ್ರ್ಯಾಕೆಟ್ ಸೇಮ್ ಆದರೆ ಒಂದು ಬ್ರ್ಯಾಕೆಟ್ ಬರ್ಕೊಳ್ರಿ, ಇನ್ನೊಂದು ಎಕ್ಸ್ ಪ್ಲಸ್ ಒಂದು ಬರೀನು. ಈಗ ಎರಡು ಜೀರೋಕ್ಕೆ ಸಮ ಮಾಡೋಣ. Three x minus four equal to zero or x plus one equal to zero. ಈಗ ತ್ರೀ ಎಕ್ಸ್ ಈಕ್ವಲ್ ಟು ಏನಾಗ್ತದೆ ನೋಡಿ, ಮೈನಸ್ ಫೋರ್ ಬಲ ಬಂದರೆ ಪ್ಲಸ್ ಫೋರ್ ಆಗ್ತದೆ, ಇದು ಎಕ್ಸ್ ಈಕ್ವಲ್ ಟು ಮೈನಸ್ ಒಂದು ಆಗ್ತದೆ. ಎಕ್ಸ್ನ ವ್ಯಾಲ್ಯೂ ಕಂಡು ಹಿಡ್ರಿ, ಏನಾಗ್ತದೆ? Four by three or x equal to ಇದು ಮೈನಸ್ ಒಂದು. ಇವೆರಡು ಶೂನ್ಯತೆಗಳು, ಫೋರ್ ಬೈ ತ್ರೀ ಮತ್ತು ಮೈನಸ್ ಒಂದೇ ನೀವು ಶೂನ್ಯತೆಗಳು. ನೆಕ್ಸ್ಟ್ ಮತ್ತೆ ಸೇಮ್ ಮಾಡ್ತಿರ್ತಾನೆ, ಮೊತ್ತ ಟ್ಯಾಲಿ ಮಾಡಬೇಕಾಗಿದೆ. ಮೊತ್ತ equal to minus b by ಅಂತ ಬರೆಯೋಣ.
ಮೊತ್ತದಲ್ಲಿ ಎರಡು ಸಂಖ್ಯೆ ಶೂನ್ಯತೆಗಳನ್ನು ಕೂಡ್ಸೋಣ. Four by three minus one ಮಾಡಿರಿ, ಫೋರ್ ಬೈ ತ್ರೀ ಮೈನಸ್ ಒಂದು is equal to minus B by ಎಗೆ ಸರಿ ಅಂತ ನೋಡಿ. ಬಿ ವ್ಯಾಲ್ಯೂ ಎಷ್ಟದ ನೋಡಿ, ಮೈನಸ್ ಒಂದು, ಎ ವ್ಯಾಲ್ಯೂ ಎಷ್ಟದ ತ್ರೀ, ಅದು ಮೈನಸ್ ಒನ್ ಬೈ ತ್ರೀ ಬರಬೇಕು. ಇಲ್ಲಿ ನಾಲ್ಕು ಮೂರೊಂದು ಮಲ್ಟಿಪ್ಲೈ ಮಾಡಿ ನಾಲ್ಕು ಮೂರೊಂದಲೇ ಮೂರು ಬೈ ಎಷ್ಟು ಮೂರು ಆಗ್ತದೆ. ಇಲ್ಲಿ ಏನು ಬರ್ಬೇಕು ನಮಗೆ? ಮೈನಸ್ ಒನ್ ಬೈ ತ್ರೀ. ಇಲ್ಲಿ ಯಾಕಂದರೆ ಮೈನಸ್ ಇದೆ, ಇಲ್ಲೊಂದು ಎಕ್ಸ್ಟ್ರಾ. ನಾಲ್ಕರಲ್ಲಿ ಮೂರು ಹೋದ್ರೆ ಎಷ್ಟಾಯಿತು? ಒನ್ ಬೈ ತ್ರೀ ಆಯಿತು. ಇಲ್ಲಿ ಮೈನಸ್ ಇಂಟು ಮೈನಸ್ ಏನಾಗ್ತದೆ? ಪ್ಲಸ್ ಒನ್ ಬೈ ತ್ರೀ ಆಯಿತು. ಇದು ಮೊತ್ತದಾಯ್ತು. ಈ ಗುಣಲಬ್ಧ ಮಾಡಿದ್ರೆ ಗುಣಲಬ್ಧ is equal to ಏನಾಯಿತು? ಸಿ ಬೈ ಎ ಮಾಡ್ತೀರಾ. ಗುಣಲಬ್ಧದಲ್ಲಿ four by three into minus one ಏನಾಯ್ತು ನೋಡಿ, ನಾಲ್ಕು ಒಂದಲೇ ನಾಲ್ಕು, ಮೈನಸ್ ನಾಲ್ಕು ಬೈ ಮೂರು ಬರಬೇಕು, ಬರ್ತದೆ ತಾನೆ? ಇಲ್ಲಿ ಸಿ ಬೈ ಎ ನಾಲ್ಕು ಎಷ್ಟಿದೆ, ಸಿ ವ್ಯಾಲ್ಯೂ ಎಷ್ಟಿದೆ ನೋಡಿ, ಮೈನಸ್ ನಾಲ್ಕಿದೆ, ಎ ವ್ಯಾಲ್ಯೂ ಮೂರು ಇದೆ, ಮೈನಸ್ ನಾಲ್ಕು ಬೈ ಮೂರು, ಎರಡು ಸಮ ಆಯಿತಾ? ಓಕೆ ವಿದ್ಯಾರ್ಥಿ, ಇಷ್ಟು ಈ ಥರದ ಲೆಕ್ಕಗಳನ್ನು ನೀವು ಶೂನ್ಯತೆ ಮತ್ತು ಸಮೀಕರಣ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂದಾಗ ಈ ರೀತಿಗಳನ್ನು ಬಿಡಿಸಬೇಕಾಗ್ತದೆ ನೋಡಿ. ಓಕೆ ವಿದ್ಯಾರ್ಥಿ, ಇಷ್ಟು ಅಭ್ಯಾಸ ಎರಡು ಪಾಯಿಂಟ್ ಎರಡು ಒಂದನೇ ಮೇನ್ ಕ್ವಶನಲ್ಲಿರುವಂಥ ಲೆಕ್ಕಗಳಿದಾವೆ. ಈಗ ಎರಡನೇ ಮೇನ್ ಕ್ವಶನಲ್ಲಿ ಇರುವಂಥ ಲೆಕ್ಕಗಳನ್ನು ನೋಡೋಣ.